Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಭೂಮಿಗೆ ಹೇಳ್ತಾನೆ, ನೀನು ಕಾನ್ಸ್ಟೇಬಲ್ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ಯಾ ತಾನೇ ಅಂದಾಗ, ಹೌದು ಸಾಹೇಬ್ರೆ ಅಂದಾಗ, ಇಡೀ ಟ್ಯಾಂಕ್ ಪ್ಯಾಂಟು ಮತ್ತು ಶರ್ಟ್ ಹಾಕು ಅಂತ ಹೇಳಿದಾಗ, ಅಯ್ಯೋ ನಾನು ಇವನ್ನೆಲ್ಲ ಹಾಕ್ಕೊಳ್ಳಲ್ಲಪ್ಪ ಅಂತ ಅಂದಾಗ, ಮತ್ತು ವರ್ಕೌಟ್ ಹೇಗೆ ಮಾಡ್ತೀಯಾ, ಇವೆಲ್ಲ ಹಾಕ್ಕೊಳ್ಳೇಬೇಕು, ನೀನೇನಾದ್ರು ಕಾನ್ಸ್ಟೇಬಲ್ ಆದರೆ ಶರ್ಟು ಮತ್ತು ಪ್ಯಾಂಟ್ ಹಾಕ್ಕೊಬೇಕಾಗತ್ತೆ, ಆಗೇನು ಮಾಡ್ತೀಯಾ ಅಂತ ಹೇಳಿದಾಗ, ಅಯ್ಯೋ ಆಗಲ್ಲ ಯಜಮಾನ್ರೆ, ನಾ ಮನೇಲಿರೋದು ಅಜ್ಜಿ ಏನು ಅಂದ್ಕೊತಾರೆ, ಅತ್ತೆ ಮಾವ ಏನು ಅಂದ್ಕೊತಾರೆ ಹೇಳಿ, ನನ್ನ ಕೈಯಲ್ಲಂತೂ ಆಗೋದೇ ಇಲ್ಲ ಅಂದಾಗ, ಇಲ್ಲ ನಾನು ಮನೆಯವರಿಗೆ ಹೇಳ್ಕೊತೀನಿ, ನೀನೇನು ತಲೆ ಕೆಡ್ಸ್ಕೊಂಬೇಡ ಹಾಕು ಅಂತ ಹೇಳಿ ಭೂಮಿಗೆ ಎಷ್ಟೇ ಬಲವಂತ ಮಾಡಿದ್ರು ಭೂಮಿ ಹಾಕ್ಕೊಳ್ಳಲ್ಲ. ನಡೀರಿ ನಾನು ಪರವಾಗಿಲ್ಲ, ಸೀರೆಯಲ್ಲೇ ನನಗೆ ಕಂಫರ್ಟ್ ಆಗಿದೆ, ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಕರ್ಕೊಂಬರ್ತಾರೆ. ಸರಿ ಆಯ್ತು ನಡಿ ವರ್ಕೌಟ್ ಮಾಡಂತಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಇದು ಡಂಬಲ್ಸ್ ಅಂತ ನೋಡು, ಇದನ್ನು ಹೀಗೆ ಎತ್ತಿ ವರ್ಕೌಟ್ ಮಾಡಬೇಕು ಅಂತ ಹೇಳಿ ತೋರಿಸ್ತಾನೆ. ಹಾಗೆ ಇಡೀ ನೀನೀಗ ವರ್ಕೌಟ್ ಮಾಡು, ಇದನ್ನು ಈ ರೀತಿ ಮಾಡೋದ್ರಿಂದ ಈ ಕೈಯಲ್ಲಿರೋ ಮಾಂಸ ಇದೆಲ್ಲ ಚೆನ್ನಾಗಾಗತ್ತೆ, ವರ್ಕೌಟ್ ಶುರು ಮಾಡು ಅಂದಾಗ ಈ ಕಡೆ ಭೂಮಿ ಅದನ್ನು ಎತ್ತಕ್ಕಾಗ್ದಿರೋ ಕಷ್ಟದಲ್ಲೇ ಎತ್ತುತ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಅಜಿತ್ ಏನೇನು ಹೇಳ್ತಾನೆ ಎಲ್ಲ ಮಾಡ್ತಾಳೆ. ಇನ್ನೊಂದು ಕಡೆ ಅಜಿತ್ತು ಸತ್ಯ ಭೂಮಿ ಪೊಲೀಸ್ ಸ್ಟೇಷನಲ್ಲಿ ಸೇರ್ತಾರೆ. ಈ ಕಡೆ ಭೂಮಿ ಟೆನ್ಷನ್ನಲ್ಲಿರ್ತಾಳೆ, ಅಜಿತು ಟೆನ್ಷನ್ನಲ್ಲಿರ್ತಾರೆ. ಆಗ ಸತ್ಯನ ಹತ್ರ ಹೇಳ್ತಾ ಇರ್ತಾರೆ, ನಾವು ಹೇಗೆ ಏನು ಮಾಡೋದು ಮುಂದೆ, ಕೋರ್ಟಿಗೆ ಈಗ ಹೋಗಬೇಕು ಅಂದರೆ ಭಯ ಆಗ್ತಾಯಿದೆ, ಭೂಮಿ ಅಂತೂ ಕೋರ್ಟಿಗೆ ಬರಲೇಬೇಕು, ಆದರೆ ಇವ್ರ ತಾಯಿ ಮುಂದೆ ಅವಳು ಎಲ್ಲಿ ನಿಲ್ತಾಳೆ ಅಂದಾಗ ಈ ಕಡೆ ಭೂಮಿಕನೂ ಹೇಳ್ತಾ ಇರ್ತಾಳೆ, ನಮ್ಮ ಅಮ್ಮನಿಗೆ ನನ್ನ ಮದುವೆ ವಿಚಾರನೇ ಗೊತ್ತಿಲ್ಲ, ನಾನು ಕೋರ್ಟಿಗೆ ಏನಾದ್ರು ಬಂದರೆ ನನ್ನ ತಾಳಿ ಎಲ್ಲ ಗೊತ್ತಾಗತ್ತೆ, ಮತ್ತು ಮದುವೆ ಆಗಿರೋ ವಿಚಾರ ಗೊತ್ತಾಗತ್ತೆ, ಆದರೆ ಈಗ ಶ್ರಾವಣ್ ಮಾವ ಕೊಟ್ಟಿರೋ ಈ ಡಾಕ್ಯುಮೆಂಟ್ಸಿಂದ ಖಂಡಿತವಾಗ್ಲೂ ನನ್ನ ಕೋರ್ಟ್ಗೆ ಹಾಜರೇ ಹಾಜರಾಗಲೇಬೇಕು ಅಂತ ಹೇಳಿ ಈ ಕಡೆ ಪರಿತಪಿಸ್ತಾ ಇರ್ತಾಳೆ, ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಮುಂದೆ ಏನಾಗುತ್ತೆ ಮುಂದೆ ತಿಳಿದುಕೊಂಡು ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.